ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಅಷ್ಟೊಂದು ಸಮಂಜಸವಾಗಿರ್ತಕ್ಕಂಥ ಸಮಯವಲ್ಲ ಮಿಥುನ ರಾಶಿಯವರಿಗೆ. ಪಾಪ ನಿಮ್ಮ ಕೆಲಸ ನೀವು ಮಾಡ್ತಾ ಇರ್ತೀರಿ, ಆದರೂ ನಿಮ್ಮದಲ್ಲದ ತಪ್ಪಿಗೆ ನಿಮ್ಮದಲ್ಲದ ತಪ್ಪಿಗೆ ನೀವು ತಲೆ ಕೊಡಬೇಕಾಗ್ತದೆ. ಆರೋಗ್ಯದ ಕಡೆ ನಾವು ನೋಡೋದಾದರೆ ಈ ಹೊಟ್ಟೆಗೆ ಸಂಬಂಧಿಸಿದ ಆಗಿರ್ತಕ್ಕಂಥ ಕಾಯಿಲೆಗಳು, ನೀವು ಏನು ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಏನು ಪಾಠವನ್ನು ನೀವು ಕೇಳ್ತೀರೋ ಅದರ ಕಡೆ ನೀವು ಹೆಚ್ಚಿನ ಗಮನವನ್ನು, ಏಕಾಗ್ರತೆಯನ್ನು ಪಟ್ಟು ಎಲ್ಲ ಇದ್ದಾಗ ನಾವು ಏನು ಪರಿಹಾರ ಜನವರಿ ತಿಂಗಳಲ್ಲಿ ಅಂತ ಕೇಳಲ್ಲ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nru Kesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಿನ ವರ್ಷದ ಆರಂಭ, ಜನವರಿ ತಿಂಗಳಿನ ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ, ಈ ವರ್ಷದ ಆರಂಭದಲ್ಲಿ ಮಕರ ರಾಶಿಯಲ್ಲಿ ಪಂಚಗ್ರಹಗಳ ಸಮ್ಮಿಲನ ಇದೆ. ಐದು ಗ್ರಹಗಳು ಒಂದೇ ರಾಶಿಗೆ ಸೇರ್ತಾ ಇದ್ದಾವೆ. ಯಾವ ಯಾವಾಗ? ಇದೇ ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣ ಅಂತ ಕರಿತೇವೆ. ಸೂರ್ಯ ಭಗವಂತ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆ ಹದಿನೈದನೇ ತಾರೀಕು ಶುಕ್ರ ಮಕರ ರಾಶಿಗೆ ಪ್ರವೇಶವನ್ನು ಮಾಡಿ ಅದೇ ಹದಿನೇಳನೇ ತಾರೀಕು ಕುಂಭರಾಶಿ ಕಡೆ ಸಾಗ್ತಾ ಇದ್ದಾರೆ ಶುಕ್ರಗ್ರಹ. ಹಾಗೆ ಅಂಗಾರಕ ಗೃಹ ಹದಿನಾರನೇ ತಾರೀಕು ಅಂಗಾರಕ, ಹದಿನೆಂಟನೇ ತಾರೀಕು ಚಂದ್ರಗ್ರಹ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗಿದ್ದರೆ ಈ ಪಂಚಗ್ರಹಗಳ ಸಮ್ಮಿಲನದಿಂದ ಈ ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಈ ಮಿಥುನ ರಾಶಿಯವರಿಗೆ ಈ ವರ್ಷದ ಆರಂಭ ಅಷ್ಟೊಂದು ನಿಮಗೆ ಸೊಗಸಾಗಿಲ್ಲ ಅಂತ ಹೇಳ್ತೇವೆ. ಈ ಪಂಚಗ್ರಹಗಳ ಸಮ್ಮಿಲನ ಆಗಿರಬಹುದು, ಆ ಶನಿಯ ಪ್ರಭಾವ ಆಗಿರಬಹುದು. ಹಾಗಾಗಿ ನಿಮಗೆ ಸ್ವಲ್ಪ ಅಷ್ಟೊಂದು ಸಮಂಜಸವಾಗಿರ್ತಕ್ಕಂಥ ಸಮಯವಲ್ಲ ಮಿಥುನ ರಾಶಿಯವರಿಗೆ. ವೃತ್ತಿ ಜೀವನದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ನೀವು ಮೇಲಧಿಕಾರಿಗಳಾಗಿರಬಹುದು, ಸ್ವಂತ ಉದ್ಯೋಗ ಅಂದರೆ ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಅವರ ಮಾತನ್ನು ಕೇಳಿಸಿಕೊಳ್ಳುವಂಥ ಸಂಯಮವನ್ನು ಬೆಳೆಸಿ. ಪಾಪ ನಿಮ್ಮ ಕೆಲಸ ನೀವು ಮಾಡ್ತಾ ಇರ್ತೀರಿ, ಆದರೂ ನಿಮ್ಮದಲ್ಲದ ತಪ್ಪಿಗೆ ನಿಮ್ಮದಲ್ಲದ ತಪ್ಪಿಗೆ ನೀವು ತಲೆ ಕೊಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಉದ್ಯೋಗದಲ್ಲಿ ನಾನು ಬಡ್ತಿ ಪಡಿತೀನಿ, ಮುಂದಿನ ಉದ್ಯೋಗವನ್ನು ನೋಡ್ತೀನಿ, ಅಥವಾ ಬೇರೆ ಉದ್ಯೋಗಗಳ ಹೊಸ ಹೊಸ ಅವಕಾಶಗಳನ್ನು ನೋಡ್ತಾ ಇದ್ದೀನಿ ಅಂತ ಯಾರು ಅನ್ಕೊಂತೀರೋ ಸ್ವಲ್ಪ ಈ ತಿಂಗಳು ಮುಂದೂಡಿ. ಜನವರಿ ತಿಂಗಳು ನಿಮಗೆ ಅಷ್ಟೊಂದು ಯಶಸ್ಸು ಸಿಗದೇ ಇರೋ ಕಾರಣ ಸ್ವಲ್ಪ ಮುಂದೂಡಿ, ಅದರಿಂದ ವೃತ್ತಿ ಜೀವನದಲ್ಲಿ ನಿಮಗೆ ಅನುಕೂಲ ಆಗ್ತದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಹಣಕಾಸಿನ ವಿಚಾರದಲ್ಲಿ ಬುಧ ಮತ್ತು ಶುಕ್ರನ ಸಂಯೋಜನೆಯಿಂದ ಬುಧ ಮತ್ತು ಶುಕ್ರನ ಸಂಯೋಜನೆಯಿಂದ ನಿಮಗೆ ಯಥಾಸ್ಥಿತಿ ಕಾಪಾಡ್ತದೆ. ಅಷ್ಟೊಂದು ನಿಮಗೆ ಹಣಕಾಸು ಬಾಧೆ ಪಡಲ್ಲ. ಆದರೆ ಹಳೆಯ ಸಾಲದಿಂದ ನೀವು ಮುಕ್ತಿ ಹೊಂದಬೇಕು ಅಂದರೆ ಸ್ವಲ್ಪ ಉಳಿತಾಯದ ಕಡೆ ಗಮನವನ್ನು ವಹಿಸಿ, ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ಸ್ವಲ್ಪ ನಿಧಾನ ಮಾಡಿ. ಅನಗತ್ಯ ಏನು ಮಾಡ್ತೀರಾ ಮಿಥುನ ರಾಶಿಯವರು, ನೀವು ಅನಗತ್ಯವಾದ ಖರ್ಚಿನ ಬಗ್ಗೆ ಯೋಚನೆಯನ್ನು ಮಾಡ್ತೀರಿ. ಹಾಗಾಗಿ ಅನಗತ್ಯವಾಗಿರ್ತಕ್ಕಂಥ ಖರ್ಚಿನ ಬಗ್ಗೆ ಗಮನವಹಿಸಿ ಉಳಿತಾಯದ ಕಡೆ ಗಮನವನ್ನು ಕೊಡಿ. ಇನ್ನು ಆರೋಗ್ಯದ ಕಡೆ ನಾವು ನೋಡೋದಾದರೆ ಈ ಹೊಟ್ಟೆಗೆ ಸಂಬಂಧಿಸಿದ ಆಗಿರ್ತಕ್ಕಂಥ ಕಾಯಿಲೆಗಳು, ಹೊಟ್ಟೆಗೆ ಸಂಬಂಧ ಅಂದರೆ ಅಲರ್ಜಿ ಆಗ್ತಕ್ಕಂಥದ್ದು, ಅಜೀರ್ಣ ಆಗ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಇವೆಲ್ಲ ನಿಮ್ಮನ್ನು ಕಾಡ್ತದೆ. ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಆಹಾರ ಶೈಲಿಯನ್ನು, ಬೆಳಗ್ಗೆ ಬೇಗ ಎದ್ದೇಳ್ತಕ್ಕಂಥದ್ದು, ಯೋಗ ಅಂತ ಸ ಯೋಗ ಅಂತ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು, ಇವನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ಮಿಥುನ ರಾಶಿಯವರಿಗೆ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ತೀರಿ. ಇನ್ನು ಕೌಟುಂಬಿಕವಾಗಿ ಕೌಟುಂಬಿಕವಾಗಿ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದೆ. ಅದನ್ನು ನೀವು ಮಾತಿನಲ್ಲಿ ಬೇರೆಯವ್ರನ್ನ ನೀವು ಯಾರನ್ನೋ ಕರ್ಕೊಂಬಂದು ನ್ಯಾಯ ತೀರ್ಮಾನ ಮಾಡೋದನ್ನು ಬಿಟ್ಟು ನಿಮಗೆ ನೀವೇ ಅವರ ಜೊತೆ ಮಾತಿನಲ್ಲಿ ನೀವು ಬಗೆಹರಿಸಿದ್ರೆ ಅದರಿಂದಲೂ ಕೂಡ ನೀವು ಹೊರಗಡೆ ಬರ್ತೀರಿ ಮಿಥುನ ರಾಶಿಯವರು. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ಬಂದಾಗ ಏಕಾಗ್ರತೆ, ವಿದ್ಯಾರ್ಥಿ ಜೀವನಕ್ಕೆ ಏಕಾಗ್ರತೆ ಮುಖ್ಯ ಆಗ್ತದೆ. ನೀವು ಏನು ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಏನು ಪಾಠವನ್ನು ನೀವು ಕೇಳ್ತೀರೋ ಅದರ ಕಡೆ ನೀವು ಹೆಚ್ಚಿನ ಗಮನವನ್ನು, ಏಕಾಗ್ರತೆಯನ್ನು ಪಟ್ಟು ಹೆಚ್ಚಿನ ಪರಿಶ್ರಮವನ್ನು ಈ ಜನವರಿ ತಿಂಗಳಲ್ಲಿ ನೀವು ಪಡಿಬೇಕಾಗ್ತದೆ ಮಿಥುನ ರಾಶಿಯವರು. ಹಾಗಿದ್ರೆ ಇಷ್ಟೆಲ್ಲ ಇದ್ದಾಗ ನಾವು ಏನು ಪರಿಹಾರ ಜನವರಿ ತಿಂಗಳಲ್ಲಿ ಅಂತ ಕೇಳಲಾಗಿ, ಈ ಜನವರಿ ತಿಂಗಳಿನಲ್ಲಿ ಶನಿವಾರದ ದಿವಸ ಶನಿ ಭಗವಂತನಿಗೆ, ಕರ್ಮಕಾರಕನಾಗಿರ್ತಕ್ಕಂಥ ಶನಿ ಭಗವಂತನಿಗೆ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಿ, ತುಳಸಿಯನ್ನು ತೆಗೆದುಕೊಂಡು ಹೋಗಿ ಅದೆಲ್ಲೋ ಅಂಗಡಿಲಿ ಹೋಗಿ ನಾವು ದೇವಸ್ಥಾನಕ್ಕೆ ಕೊಡ್ತೀವಿ ಅನ್ನೋದಲ್ಲ, ಮನೆಗೆ ತೆಗೆದುಕೊಂಡು ಬಂದು ಮನೆಯಲ್ಲಿ ದೇವರನ್ನು ಪ್ರಾರ್ಥನೆ, ನಿಮ್ಮ ಮನೆದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆ ಅಲ್ಲಿಂದ ನೀವು ತುಳಸಿಯನ್ನು ಶನಿ ಭಗವಂತನಿಗೆ ಅರ್ಪಣೆ ಮಾಡಿ. ಹಾಗೆ ಎಳ್ಳೆಣ್ಣೆಯನ್ನು, ಎಣ್ಣೆ ಎಳ್ಳೆಣ್ಣೆ ಪ್ಯೂರ್ ಎಳ್ಳೆಣ್ಣೆ, ಈಗೆಲ್ಲ ಗಾಣಗ ಗಾಣದ ಎಣ್ಣೆ ಅಂತೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೀವು ಶುದ್ಧಿಯಾಗಿರ್ತಕ್ಕಂಥ ಎಣ್ಣೆಯನ್ನು, ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಬಂದು ಶನಿ ಭಗವಂತನಿಗೆ ತೈಲಾಭಿಷೇಕವನ್ನು ಮಾಡಿಸೋದ್ರಿಂದ ನಿಮಗೆ ಬರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಕೂಡ ಆ ಭಗವಂತ ನಿವಾರಣೆ ಮಾಡ್ತಾನೆ. ಒಳ್ಳೆಯದಾಗಲಿ, ಶುಭವಾಗಲಿ.